ಆ ಒಂದು ಸಣ್ಣ ಸಣ್ಣ ಮೆಸೇಜು ದೊಡ್ಡ ಮೆಸೇಜು ಬೇಡ, ಬಟ್ ಏನಾದ್ರು ಅದು ಯಾವುದೋ ಮೆಸೇಜ್, ಅದು ಪೊಲೀಸ್ ಇತ್ತು, ಕಾನೂನಿತ್ತು, ಹೇಳಿದ್ರೆ ಮುಗ್ದೋಗಿರೋದು. ಅದನ್ನ ಪರ್ಸನಲಾಗಿ ತೊಗೊಳ್ಳೋ ಅವಶ್ಯಕತೆ ಇರಲಿಲ್ಲ. ತೊಗೊಂಡಿದ್ದಾರೆ ಅದು ನಂಗೆ ಗೊತ್ತಿಲ್ಲ. ಯಾಕಂದರೆ ಅವ್ರಿನ್ನ ಏನೋ ಆರೋಪಿ ಅಂತ ಹೇಳ್ತಾರೆ ಹೊರತು ಇನ್ನೂ ಅಪರಾಧಿ ಅಲ್ಲ.
ಅಪರಾಧ.
ಸೊ ಅದ್ರ ಬಗ್ಗೆ ಈಗಲೇ ನಾವು ಹೇಳೋದು ತಪ್ಪಾಗುತ್ತೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದು ಕೋರ್ಟ್ ಇದೆ, ಅದು ಡಿಸೈಡ್ ಮಾಡುತ್ತೆ. ನಾವು ಒಬ್ಬ darshan ಅವರ ಅಭಿಮಾನಿಯಾಗಿ ಇದನ್ನೆಲ್ಲ ಕಳೆದು ಏನೋ ಮುಕ್ತರಾಗಿ ಬರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಸುಮಾರು ಎಷ್ಟೋ ಕೋಟಿ ಜನ ಆಶಿಸ್ತಾರೆ. ಅದೇ ಥರನೂ ಆ ಕುಟುಂಬಕ್ಕೂ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಯಾಕಂದರೆ ಅವರು ಮಿಸ್ಸಸ್ಸನ್ನು ಪ್ರೆಗ್ನೆಂಟ್ ಅಂತ ಕೇಳಿದೆ. ಸೊ ಆ ಮಗುಗೂ ಒಂದು ನ್ಯಾಯ ಸಿಗಬೇಕು. ಎರಡು ಕಡೆ ಬ್ಯಾಲೆನ್ಸ್ ಆಗಬೇಕು. ತಕ್ಕಡಿ ಏನಿದೆ ಒಂದು ಎರಡು ಕಡೆ ಇದೆ. ಸೊ ಎರಡು ಕಡೆ ಬ್ಯಾಲೆನ್ಸ್ ಆಗಬೇಕು. ಅದೇನು ಕಾನೂನು ಏನಾದ್ರು ಪ್ರೂವ್ ಆದರೆ ಅದು ತಪ್ಪು ತಪ್ಪೇ, ಶಿಕ್ಷೆ ಆಗಲೇಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ ಒಂದು. ಬಟ್ ಈಗಿನ ಏನು ಇನ್ವೆಸ್ಟಿಗೇಷನ್ ಇರೋದ್ರಿಂದ ನಾವು ಅದ್ರ ಬಗ್ಗೆ ಏನೂ ಹೇಳಲಿಕ್ಕೆ ಆಗಲ್ಲ.
ಓಕೆ.
ಸೊ ಅದನ್ನ ಇಲ್ಲಿಗೆ ಬಿಡ್ತೀನಿ. ಯಾಕಂದರೆ ತುಂಬ ಅದ್ರ ಬಗ್ಗೆ ಮಾತಾಡೋಕೆ ಹೋದರೆ, ಯಾಕಂದರೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಎಷ್ಟೋ ಜನ ಕಲಾವಿದ್ರಿಗೂ ಸಹಾಯ ಮಾಡಿದ್ದಾರೆ.
ಹೌದು.
ಆಮೇಲೆ ಎಷ್ಟೋ ಜನ ಕಲಾವಿದರು ನನ್ನ ಜೊತೆಗಿದ್ದವ್ರೂ ಸಹಾಯ ಮಾಡಿದಾಗ ನನಗೆ ಬಂದು ಹೇಳಿದ್ರು, ಹಿಂಗೆ darshan ಅವ್ರನ್ನ ಸಹಾಯ ಮಾಡಿದ್ರು ಅಂತ. ನಾನು ನಂಬಕ್ಕೆ ಆಗಲಿಲ್ಲ. ಮತ್ತೆ ಹೋಗಿ ಅವ್ರನ್ನ ಕೇಳಿದಾಗ ಹೌದಾ ಹೋಗ್ಲಿ ಬಿಡೋ ಅಂದರೆ ಅವ್ರು ಈ ಕೈ ಸಹಾಯ ಮಾಡಿದ್ನ ಈ ಕೈ ಅವ್ರು ಹೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಒಂದು ವ್ಯಕ್ತಿ. ಸೊ ಅಂಥ ವ್ಯಕ್ತಿ ಆಮೇಲೆ ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಬೇರೆ ಆಗಿದ್ದರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ.
ಹ್ಮ್ ಹ್ಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಆಮೇಲೆ ಪ್ರಾಣಿಗಳಿಗೂ ನೋಡ್ಕೊತಾಯಿದ್ರು. ಅವ್ರದ್ದು ಒಂಥರ ಝೂ ಥರನೇ ಇದೆ ಅವ್ರದ್ದು ಫಾರ್ಮ್ ಹೌಸು.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಸ್ನೇಹಜೀವಿ ಪ್ರಾಣಿನ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದೆಲ್ಲ ಈ ಥರ ಹೆಂಗಾಯಿತು?
ಹ್ಮ್
ಅದು ಹೇಳಿದ್ರೆ ಜೊತೆಗೆ ಒಂದಿಷ್ಟು ಜನ, ಅದು ನಮ್ಮ ಗ್ಯಾಂಗಲ್ಲ ಹೇಳ್ತಾ ಇರೋದು. ನಾವು ನಮ್ಮ ಕಲಾವಿದ್ರ ಗ್ಯಾಂಗ್ ನೋಡಿದ್ದೀರಾ, ಆ ಕಲಾವಿದರು ಏನಂತ ನಾವು ಗಜಪಡೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಅದು ಬೇರೆ.
ಹ್ಮ್ ಬೇರೆ ಒಂದು ಗ್ಯಾಂಗು. ಹ್ಮ್
ಈಗ ಏನು ಅರೆಸ್ಟ್ ಆಗಿದ್ದಾರೆ ಈ ಎಲ್ಲ ಹೊಸ ಮುಖಗಳು, ಇದು ಎಲ್ಲಿಂದ ಬಂದಿದ್ರು, ಯಾವ ಸೈಕಲ್ ಗ್ಯಾಪಲ್ಲಿ ಬಂದ್ರು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಸರ್, ಇವಾಗ ಒಂದು ಇನ್ಸಿಡೆಂಟಿಗೆ ಎರಡು ಸಾವಾಯಿತು, ಎರಡು ಸಾವಾದಂಗೆ ಆಯಿತು ಸರ್. ಇವಾಗ ಯಾವುದೋ ಒಬ್ಬ ಅಮಾಯಕ ತಂದೆ ತೀರ್ಕೊಂಡ್ರು, ಮಗನ ಅರೆಸ್ಟು, ಇದನ್ನ ನೋಡಿದಾಗ ಏನನ್ನಿಸ್ತು ಒಂದು. ಇನ್ನೊಂದು, ಈಗ ಚಿಂಗಾರಿ ಪ್ರೊಡ್ಯೂಸರ್ನ ಮಾತಾಡ್ಸಾಗ ಅವ್ರು ಹೇಳಿದ್ರು darshan ತುಂಬ ಒಳ್ಳೆ ವ್ಯಕ್ತಿ, ಬಟ್ ಕುಡಿಬಾರ್ದು, ಕುಡಿದ್ರೆ ಮಾತ್ರ darshan ಹೊರಟು ಅಂತ. ನಿಮ್ಗೆ ಅನ್ಸಿದ್ದಿದೆಯಾ ಸರ್ ಇದು ಅಂತ ಹೇಳಿ?
ಅಲ್ಲ, ಕುಡಿದ್ರೆ ಹೊರಟು ಕೆಲವರು
ಕುಡಿಯೋದು ಬಿಟ್ಬಿಟ್ರೆ darshan ಸೂಪರ್ ಅಂತ ಹೇಳ್ತಾರೆ, ಕುಡಿದ್ರೇ darshan darshan ಆಗಿರಲ್ಲ.
ಅಲ್ಲ ಹೇಳಿದ, ಕೆಲವರು ಕಮ್ಮಿ ಕುಡಿತಾರೆ, ಕೆಲವರು ಜಾಸ್ತಿ ಕುಡಿತಾರೆ, ಕೆಲವರು ಟೆನ್ಷನಲ್ಲಿ ಕುಡಿತಾರೆ.
ಹ್ಮ್
ಬಟ್ ಕುಡಿದು ಎಷ್ಟೇ ಕುಡಿದ್ರೂ ಗಲಾಟೆ ಮಾಡಬಾರ್ದು.
ಹೌದು.
ಕುಡಿದ್ಬಿಟ್ಟು ನಿಮ್ಮ ಮನೆ ಮಲ್ಕೊಳ್ಳಿ.
ಹ್ಮ್
ಬಟ್ ಹಾಗಂತ ರೋಡಲ್ಲಿ ಬೀದಿಯಲ್ಲಿ ಬಂದು ಗಲಾಟೆ ಮಾಡೋದ್ರೆ ತಪ್ಪಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಇನ್ಸಿಡೆಂಟ್ ಏನಾಗಿಲ್ಲ, ಒಂಚೂರು ತೊಗೊತಾರೆ. ಅಫ್ಕೋರ್ಸ್ ಫೈಟ್ ಗೀಟ್ ಮಾಡಿರ್ತಾರೆ, ಸ್ಟ್ರೈನ್ ಆಗಿರುತ್ತೆ, ಮತ್ತೊಂದು ಇರುತ್ತೆ, ಪ್ರೆಷರ್ ಇರುತ್ತೆ, ಏನೋ ಒಂದು ಅವ್ರ ಪರ್ಸ್ನಲ್ ಅದು.
ಹ್ಮ್
ಬಟ್ ಕುಡಿಯೋದ್ರಿಂದ ಇದಾಯಿತು ಅಂತ ಹೇಳೋಕ್ಕೂ ಆಗಲ್ಲ.
ಹ್ಮ್
ಬಟ್ ಈ ಹೇಳಿದ ಸುತ್ತಮುತ್ತ ಇರೋ ಜನನೂ ಚೆನ್ನಾಗಿರಬೇಕು. ಈಗ ನಮ್ಮ ಚಿಕ್ಕ ಮಕ್ಕಳು ನಮ್ಮ ತಂದೆ ತಾಯಿ ಏನು ಹೇಳ್ತಾಯಿದ್ರು, ಒಳ್ಳೆ ಸ್ನೇಹ ಮಾಡು, ಚೆನ್ನಾಗಿ ರ್ಯಾಂಕ್ ತೊಗೊತಾರೋ ಹತ್ರ ನೀನು ಜೊತೆ ಫ್ರೆಂಡ್ಶಿಪ್ ಮಾಡು ಅಂತ ಯಾಕೆ ಹೇಳ್ತಾರೆ ಅಂದರೆ, ಒಳ್ಳೆಯವ್ರ ಹತ್ರ ಇದ್ದರೆ ನೀವು ಒಳ್ಳೆಯವರಾಗಿರ್ತೀರಾ ಅಂತ ಒಂದು ಹೇಳ್ತಾರಲ್ಲ. ಸೊ ಹಾಗೆ ಎಲ್ಲರ ಮನೇಲೂ ಹೇಳಿರ್ತಾರೆ. ಹಾಗೆ ಇದೂ ಅಷ್ಟೇ, ಒಂದು ಒಳ್ಳೆ ಅಟ್ಮಾಸ್ಫಿಯರು, ಒಳ್ಳೆ ಗೆಳೆತನ ಇತ್ತು ಅಂದರೆ ಎಲ್ಲ ಚೆನ್ನಾಗಿರುತ್ತೆ. ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನೇನು ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ನಾವು ಕುರುಕ್ಷೇತ್ರ ಮಾಡೋ ಟೈಮಲ್ಲಿ darshan ಅವರ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಇದ್ರ ಜೊತೆಲಿ, ನಾವು ಅವ್ರ ಜೊತೆ ಅವರು ಅಲ್ಲಿ ಬಂದಿದ್ದರು, ಅವರು ಒಂದು ಪಾತ್ರ ಮಾಡಿದ್ರು, ಎಷ್ಟು ಚೆನ್ನಾಗಿದ್ವಿ, ಎಲ್ಲೂ ನಮಗೇನು ಅನಿಸಿಲ್ಲ. ಅಂದರೆ ಸೋ ಡಿಸಿಪ್ಲಿನ್ಡ್ ಫ್ರೆಂಡ್ಶಿಪ್ ಅಂತಂದರೆ ಅಷ್ಟು ಚೆನ್ನಾಗಿತ್ತು ಅದು. ಅದು ಎಲ್ಲೋ ಗ್ಯಾಪಲ್ಲಿ ಒಂದು ಮೂರ್ನಾಲ್ಕು ಜನ ಸೇರಿಕೊಂಡು ಆ ಸುತ್ತಮುತ್ತ ವಾತಾವರಣನೇ ಚೇಂಜ್ ಆಗೋಯ್ತು. ನಮಗೆ ಇಲ್ಲಿ ಏನಂತಾರಲ್ಲ, ಫಸ್ಟ್ ಸರ್ಕಲ್ ಅಂತ ಹೇಳ್ತಾರಲ್ಲ, ಆ ಎಂಟ್ರಿ ಆಗಲಿಕ್ಕೆ ಆ ಪರ್ಮಿಷನ್ ತಗೋ ಥರ ಬಂದ್ಬಿಡ್ತಲ್ಲಿ.
ಒಟ್ಟಿಗಿದ್ದವರು.
ನಮ್ಗೆ ಅಲ್ಲೇ ಅನ್ಸ್ತು, ನಾನು ಅವ್ರನ್ನ ಮೀಟಾಗಿ ಪರ್ಮಿಷನ್ ತೊಗೊಂಬರೋ ಥರ ಅನಿಸ್ತಾ. ಅವಾಗ ಸ್ವಲ್ಪ ನಾನು ಅವಾಗ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಕಮ್ಮಿ ಮಾಡಿದೆ. ಯಾಕಂದರೆ ಈಗ ಆಮೇಲೆ ಅವ್ರ ಸ್ಕೂಲ್ ಫ್ರೆಂಡ್ಸನ್ನು ಎಲ್ಲ ಬಿಟ್ಬಿಟ್ರು, ಕಂಪ್ಲೀಟ್ ಬಿಟ್ಬಿಟ್ರು ಸರ್. ಅವರು ಅಂಥ ಚೈಲ್ಡ್ಹುಡ್ ಫ್ರೆಂಡ್ಸ್ ಬಿಟ್ಟರು. ಆಮೇಲೆ ನಾವು ನಿನ್ನೆ ಮೊನ್ನೆ ಬಂದವರು. ಆಮೇಲೆ ನಮಗೂ ಒಂದು ಅಲ್ಲಿ ಆಮೇಲೆ darshan ಅವರು, ಇದು ನಾನು darshan ತಪ್ಪು ಅಂತ ಹೇಳ್ತಾ ಇಲ್ಲ, darshan ಗೊತ್ತಾಗ್ತಾ ಇಲ್ಲ ಅದು, ಅವ್ರ ಬೆನ್ನಿಂದ ಏನು ನಡೀತಾ ಇದೆ darshan ಗೊತ್ತಾಗ್ತಾ ಇಲ್ಲ. ಯಾಕೆ ಹೇಳಿ, ಸುತ್ತಮುತ್ತ ಇರೋರು ಚೆನ್ನಾಗಿರ್ಬೇಕು.
ಸ್ವಲ್ಪ ಹಿತ್ತಾಳೆ ಕಿವಿ, ಹೇಳಿದ್ನ ಇಮಿಡಿಯೇಟ್ ಕೇಳ್ಬಿಡ್ತಾರೆ, ಇಮಿಡಿಯೇಟ್ ರಿಯಾಕ್ಟ್ ಆಗ್ತಾರೆ ಅಂತ ಹೇಳ್ತಾರೆ. ಹೌದಾ ಸರ್ ಅಂತ ಹೇಳಿ ನೀವು ಯಾಕಂದರೆ ಅಷ್ಟು ಸಿನಿಮಾಗಳಲ್ಲಿ ಅಷ್ಟು ವರ್ಷಗಳಿಂದ ನೋಡಿರ್ತೀರಾ, ತುಂಬ ಹತ್ತಿರದಿಂದ ನೋಡಿರ್ತೀರಾ. ಈಗ ನಾವೆಲ್ಲ ಕೂತ್ಕೊಂಡು ಅಂತೆ ಕಂತೆ ಅಂತ ಹೇಳೋ ಬದಲು ನಿಮ್ಗಳಿಗೆ ಗೊತ್ತಿರುತ್ತೆ.
ಇಲ್ಲ, ಅದೇನಾಗಿದೆ ಅಂತ ನನಗೆ ಹಿತ್ತಾಳೆ ಕಿವಿ ಅನ್ನೋದು ನನಗೆ ಗೊತ್ತಿಲ್ಲ ಅದು, ಯಾಕಂದ್ರೆ ನಮ್ಗೆ ಯಾವತ್ತೂ ಅನುಭವ ಆಗಿಲ್ಲ, ಅದು ಗೊತ್ತಿಲ್ಲ. ಒಂದು ಸಣ್ಣ ಇನ್ಸಿಡೆಂಟ್ ನಮಗೂ ಆಗಿತ್ತದು. ಆಮೇಲೆ ಅದನ್ನು ಕ್ಲಿಯರ್ ಮಾಡ್ಕೊಂಡ್ವಿ ನಾವು, ಇದೇ ಕುರುಕ್ಷೇತ್ರ ಟೈಮಲ್ಲೇ ಕ್ಲಿಯರ್ ಮಾಡ್ಕೊಂಡಿದ್ದು.
ಏನಂತ ಹೇಳ್ಬಹುದಾ ಸರ್?
ಹಾಗೆ ಒಂದು ಹೆಂಗೆ ಯಾರೋ ಏನೋ ಅಂದ್ರು ಅಂತ ಹಿಂಗೆ ಹಿಂಗೆ ಅದು ಆಗಿತ್ತದು. ನಾವು CCL ಟೈಮಲ್ಲಿ, ಅಂದರೆ ಸುದೀಪ್ ಅವರು darshan ಅವರು ಜೊತೆಲಿರೋ ಟೈಮಲ್ಲಿ ನಾನು CCL 6 ವರ್ಷ ಆಡಿದ್ದೀನಿ. ಸೊ ಜೊತೆಲೇ ಇದ್ದೆ, ನಾನು darshan ಜಾಸ್ತಿ ಇದ್ದೆ. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಸುದೀಪ್ ಅವರು ನನಗೆ ಹೇಳಿದರು, ಸ್ವಲ್ಪ make him comfortable, first time ಅವರು CCL ಆಡ್ತಾಯಿದ್ದಾರೆ, ಸೊ ಅಲ್ಲಿರೋ ಹುಡುಗರು ಅಡ್ಜಸ್ಟ್ ಆಗಲಿಕ್ಕಿಲ್ಲ, ಸೊ ನೀನು ತುಂಬ ಕ್ಲೋಸ್ ಇದೆಯಾ, ಸೇಮ್ ಏಜು, ಸ್ವಲ್ಪ ಅವ್ರ ಜೊತೆ ಇರುವಂಥ ಸುದೀಪ್ ಸರ್ ನನಗೆ ಹೇಳಿದರು. ಹೀಗಾಗಿ ಜಾಸ್ತಿ ನಾನು ಅವ್ರ ಜೊತೆನೇ ಇರ್ತಿದ್ದೆ. ಸೊ ಚೆನ್ನಾಗಿತ್ತು. ಎಲ್ಲೋ ಒಂದು ಕಡೆ ಸ್ವಲ್ಪ ಒಂದು ಇನ್ಸಿಡೆಂಟ್ ಎಲ್ಲ ಆಗಿತ್ತದು, ಅದೊಂದು ಸ್ವಲ್ಪ ಗ್ಯಾಪ್ ಆಗಿತ್ತು. ಗ್ಯಾಪ್ ಆದ ನಂತರ ಈ ಕುರುಕ್ಷೇತ್ರ ಅಲ್ಲಿ ನಾನು ದುಶಾಸನ ಪಾತ್ರ ಮಾಡಿದೆ. ಬಟ್ darshan ಅವ್ರು ಯಾವುದೋ ಸಿನಿಮಾ ಸಾಂಗ್ ಹೋಗಿದ್ದರು, ಆ ದುಶಾಸನ ಪಾತ್ರ ನಾನು ಕೇಳಿ ಮಾಡಿ ಅಂತ ಏನೋ ಹೇಳಿದ್ರಂತೆ. ಸೊ ನನಗೆ ಇಲ್ಲಿ ಮ್ಯಾನೇಜರ್ ಬಂದು ಮಾತಾಡ್ಕೊಂಡೋದ್ರು, ಅಡ್ವಾನ್ಸ್ ಕಳಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಒಂದು ವಾರ ಆದರೂ ಮೆಸೇಜ್ ಬರಲಿಲ್ಲ. ನಾನು ಫೋನ್ ಮಾಡಿದೆ, ಯಾಕೆ ಸರ್ ಅಂದ್ರೆ, ಇಲ್ಲ ಸರ್ darshan ಅವ್ರು ಹೇಳಿದ್ದಾರೆ ಆ ಕ್ಯಾರೆಕ್ಟ್ರನ್ನ ಹೋಲ್ಡ್ ಮಾಡಿ, ನಾನು ಬಂದು ಡಿಸೈಡ್ ಮಾಡ್ತೀನಿ ಅಂತಂದ್ರು. ಹಂಗಾರೆ ಬಿಡಿ ಅಂತ ನನಗೆ ಗೊತ್ತಾಯ್ತು ಅದು. ಅದು ಈ ಸ್ವಲ್ಪ ಇದಿತ್ತು, ರೀಸನ್ ಏನಂತ ಗೊತ್ತಿರಲಿಲ್ಲ ನನಗೂ. ಸರಿ ಆಗಲ್ಲ ಬಿಡಿ ಸರ್, ಯಾಕೆ ಅಂದ್ರೆ, ಇಲ್ಲ ಸರ್ ಬಿಡಿ ಸರ್ ಅಂತಂದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.